ನಾನು ಕಂಡಂಗೆ ವಿದ್ಯಾರ್ಥಿಗಳ ವಿದ್ಯಾಪೋಷಕ ಶ್ರೀಯುತರು ಸರಸ್ವತಿ ಆರಾಧಕರು ಹಾಗೂ ಗೌತಮ ಬುದ್ಧರ ಅನುಯಾಯಿಗಳು ಮುನೇಶ್ರವರು ಹೋರಾಟ ನಡೆಸ್ತಾ ಇದ್ದಾರೆ. ನಮ್ಮ ಸಹರಾ ಎಜುಕೇಶನಲ್ ಟ್ರಸ್ಟಿನ ವತಿಯಿಂದ ಒಂದು ಅಭಿನಂದನಾ ಪತ್ರವನ್ನು ನೀಡ್ತಾ ಇದ್ದೀವಿ. ದಯವಿಟ್ಟು ಮುನೇಶ್ ಅವರು ಇದನ್ನು ಸ್ವೀಕರಿಸಬೇಕು ಅಂತ ಹೇಳಿ ಅವರ ಮನವಿ. ಹಾಗೆ ಚಿಕ್ಕದಾದ ಒಂದು ಸನ್ಮಾನದೊಂದಿಗೆ ಈ ಅಭಿನಂದನಾ ಪತ್ರ. ಈ ಅಭಿನಂದನಾ ಪತ್ರ ಈ ರೀತಿ ಇರುತ್ತೆ. ದಯವಿಟ್ಟು ಬನ್ನಿ ಸರ್, ಬಂದು ಕೂತ್ಕೋಬೇಕು. ನಮ್ಮ ಎಲ್ಲ ಶಿಕ್ಷಕ ವರ್ಗ ಮತ್ತು ಆಡಳಿತ ವರ್ಗದವರು ಬಂದು ಮುನೇಶ್ ಸರ್ ಅವರಿಗೆ ಸನ್ಮಾನವನ್ನು ನೀಡಬೇಕು ಅಂತ ಹೇಳಿ ಅವರಲ್ಲಿ ಮನವಿ. ಶಿಕ್ಷಕರು ಬನ್ನಿ, ನಮ್ಮ ಆಡಳಿತ ವರ್ಗ ಬನ್ನಿ. ಶ್ರೀಯುತ ಮುನೇಶ್ರವರು Mulbagal ತಾಲೂಕು ತಾಯಲೂರು ಹೋಬಳಿ ಜೋಗಲ್ಕಾಷ್ಟಿ ಗ್ರಾಮದಲ್ಲಿ ಜನಿಸಿರುತ್ತಾರೆ. ಮಾನ್ಯ ಮುನೇಶ್ರವರು ಪ್ರಗತಿ ಚಾರಿಟಬಲ್ ಟ್ರಸ್ಟಿನ ಅಧ್ಯಕ್ಷರಾಗಿ ತಾಲೂಕಿನ ಎಲ್ಲ ಶಾಲಾ ಕಾಲೇಜುಗಳ ಸುಣ್ಣ ಬಣ್ಣ ವಿದ್ಯಾರ್ಥಿಗಳ ಸಮವಸ್ತ್ರವನ್ನು, ಪೀಠೋಪಕರಣಗಳನ್ನು, ಪುಸ್ತಕಗಳನ್ನು, ಲೇಖನ ಸಾಮಗ್ರಿಗಳನ್ನು ಹಾಗೂ ಮೂಲಭೂತ ಸೌಕರ್ಯಗಳನ್ನು ಉಚಿತವಾಗಿ ಒದಗಿಸಿರುತ್ತಾರೆ. ಶಿಕ್ಷಕರನ್ನು ಪ್ರೋತ್ಸಾಹಿಸಿ ಬಡ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ನೀಡುವಂತೆ ಅನುಕೂಲಗಳನ್ನು ಮಾಡಿರುತ್ತಾರೆ. ತಾಲೂಕಿನ ಸಾರ್ವಜನಿಕರಿಗೂ ಹಾಗೂ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ತನುಮನಧನದೊಂದಿಗೆ ವಿದ್ಯಾಭ್ಯಾಸವನ್ನು ಕೊಡಿಸುವುದರ ಮೂಲಕ ನಿರಂತರ ಸೇವೆಯನ್ನು ಮಾಡುತ್ತಿರುತ್ತಾರೆ. ಶ್ರೀಯುತರು ಸರಸ್ವತಿ ಆರಾಧಕರು ಹಾಗೂ ಗೌತಮ ಬುದ್ಧರ ಅನುಯಾಯಿಗಳು ಆಗಿರುತ್ತಾರೆ. ಸದರಿಯವರಿಗೆ ನಮ್ಮ ಸಹರಾ ಎಜುಕೇಷನಲ್ ಟ್ರಸ್ಟಿನ ಮೂಲಕ ತಾಲೂಕು ಮಟ್ಟದ ವಿದ್ಯಾರ್ಥಿಗಳ ವಿದ್ಯಾಪೋಷಕ, ವಿದ್ಯಾಪೋಷಕ ಅಂದರೆ ನೀವೆಲ್ಲ 3 ಸಲ ದಯವಿಟ್ಟು ವಿದ್ಯಾಪೋಷಕ ಅಂತ ಹೇಳ್ಬೇಕು. ವಿದ್ಯಾಪೋಷಕ, ವಿದ್ಯಾಪೋಷಕ, ವಿದ್ಯಾಪೋಷಕ ಎಂಬ ಬಿರುದನ್ನು ನೀಡುತ್ತಾ ಗೌರವಪೂರ್ವಕವಾಗಿ ಕೃತಜ್ಞತೆಗಳನ್ನು ಸಲ್ಲಿಸಿ ಅಭಿನಂದಿಸಿ ಈ ಸನ್ಮಾನ ಮಾಡ್ತಾ ಇದ್ದೀವಿ. ದಯವಿಟ್ಟು ಮುನೇಶ್ ಅವರು ಸ್ವೀಕರಿಸಬೇಕು ಅಂತ ಹೇಳಿ ಅವರಲ್ಲಿ ಮನವಿ. ಬನ್ನಿ ಮೇಡಮ್, ಬನ್ನಿ. ಕುಬಲ ಅಮ್ಮಿ ಕುಬಲ.
ಧ್ಯೇಯ ಉದ್ದೇಶ ಏನಿತ್ತು ಅಂದ್ರೆ, ಹುಟ್ಟಿದ ಮಗುಗೆ 14 ವರ್ಷಗಳವರೆಗೆ ಉಚಿತವಾದ ವಿದ್ಯಾಭ್ಯಾಸ ಕೊಡಬೇಕು ಅಂತ ಹೇಳದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದಲ್ಲಿ ನಮೂದಿಸಿದೆ. ಇದನ್ನು ಮನಗಂಡು ಚಾಚಾ ನೆಹರು ಜಿಂದಾಬಾದ್, ಚಾಚಾ ನೆಹರು ಅಂತ ಮಕ್ಕಳ ಹತ್ತಿರ ಹೋಗಿ ಮಗುವನ್ನ ಮಾತನಾಡಿಸಿ, ಮಗುವಿನ ಯೋಗಕ್ಷೇಮವನ್ನು ವಿಚಾರಿಸಿ, ವಿದ್ಯಾಭ್ಯಾಸದ ಕಡೆ ಗಮನ ಹರಿಸಿ ಅಂತ ಹೇಳಿಕೊಂಡು ಬರ್ತಾ ಇರುವಂತಹ ನೆಹರೂರವರಿಗೆ ಸಾರ್ವಜನಿಕರಲ್ಲಿ, ಮಕ್ಕಳಲ್ಲಿ ಚಾಚಾ ನೆಹರು ಅಂತ ಹೇಳಿ ಹೆಸರುವಾಸಿ ಆಗಿರುವಂತಹ ಚಾಚಾ ನೆಹರು ಅವರು ಅವರ ಒಂದು ಆಸೆಯನ್ನ Mulbagal ತಾಲೂಕಿನಲ್ಲಿ ನಾನು ಕಂಡಂಗೆ ನೆಹರು ಅವರ ಒಂದು ಧ್ಯೇಯ ಉದ್ದೇಶ ಏನಿತ್ತು, ಆ ಧ್ಯೇಯ ಉದ್ದೇಶವನ್ನ ಬಡ ಮಕ್ಕಳಿಗೂ ಸಹ ಉತ್ತಮವಾದ ವಿದ್ಯಾಭ್ಯಾಸವನ್ನು ಕೊಡಬೇಕು ಅಂತ ಹೇಳಿ ಮುನೇಶ್ರವರು ಹೋರಾಟ ನಡೆಸ್ತಾ ಇದ್ದಾರೆ. ತನುಮನಧನದೊಂದಿಗೆ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಆರೋಗ್ಯ ಐಶ್ವರ್ಯಗಳನ್ನು ಕೊಳ್ಳಿ ಅಂತ ಹೇಳ್ತಾ ನಾನು ಅವರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ.